Hello everyone, welcome back to Sahana Kishore vlog. ನಾನು ಇವತ್ತೊಂದು ವ್ಲಾಗಲ್ಲಿ ನಿಮಗೆ ನಾನು ಹೇಳಿರೋಂಥ ಒಂದು ಕ್ರೀಮ್ ಬಗ್ಗೆ ತಿಳಿಸ್ಕೊಡೋಣ ಅಂದ್ಕೊಂಡಿದ್ದೀನಿ ಫುಲ್ಲು ಡೀಟೇಲಾಗಿ. ಹಾಗೆ ನೋಡಿ, ನಾನು ಆ ಕ್ರೀಮು ಮತ್ತು ಫೇಸ್ ಪ್ಯಾಕ್ನ ಯೂಸ್ ಮಾಡಾದ್ಮೇಲೆ ಬೆಳಗ್ಗೆ ಎದ್ದಾಗ ಫೇಸು ಎಷ್ಟು ಗ್ಲೋಯಿಂಗ್ ಆಗಿ ಕಾಣಿಸುತ್ತೆ ಅಂತ, ಹಾಗೆಯೇ ಯಾವ ರೀತಿಯ ಫೇಸ್ ಪ್ಯಾಕ್ ಅನ್ನೋದನ್ನು ಕೂಡ ಒಂದು ವಿಡಿಯೋ ಹಾಕಿದ್ದೀನಿ, ಅದನ್ನು ಕೂಡ ನೋಡಿ. ಹಾಗೆ ಐಬ್ರೋನು ಕೂಡ ಅಷ್ಟೇ ನೈಟೇ ಬರ್ದು ಮಲ್ಕೊಂಡ್ರೆ ಬೆಳಗ್ಗೆಗೆ ಈ ಥರ ಒಂದು ಸ್ವಲ್ಪ ತಿಕ್ಕಾಗಿ ಬರುತ್ತೆ. ಇವತ್ತು ಅಮಾವಾಸ್ಯೆ ಬೇರೆ ಇತ್ತು ಅಂತ ಹೇಳಿ ಪೂಜೆ ಮಾಡೋಣ ಅಂತೇಳಿ ಮನೇಲೆಲ್ಲ ಕ್ಲೀನ್ ಮಾಡಿ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ಕೆಲವೊಬ್ಬರು ಮೆಸೇಜ್ ನೋಡಿ ಒಂದೊಂದು ಸಲ ಖುಷಿ ಆದರೆ ಇನ್ನೊಂದು ಸಲ ಬೇಜಾರಾಗುತ್ತೆ. ಏನಕ್ಕೆ ಅಂದರೆ ನಾವೇನೋ ಒಂದು ವೀಡಿಯೋ ಮಾಡಿರ್ತೀವಿ ಅಂತಂದರೆ ಅದರಲ್ಲಿ ಏನೋ ಒಂದು ಇನ್ಫಾರ್ಮೇಷನ್ ಇದ್ದೇ ಇರುತ್ತೆ. ಹಾಗೆ ಸುಮ್ಮ ಸುಮ್ಮನೆ ಯಾವುದೋ ಒಂದು ಕ್ರೀಮ್ಗಳನ್ನ ಹೇಳ್ಬಿಟ್ಟು ಅದನ್ನು ನೀವು ಯೂಸ್ ಮಾಡಿ ಅದರಿಂದ ಪ್ರಾಬ್ಲಮ್ ಕೂಡ ಆದರೆ ನಮಗೆ ತಾನೇ ಅದು ಪ್ರಾಬ್ಲಮ್ ಆಗೋದು. ಏಕೆಂದರೆ ಸೋಷಿಯಲ್ ಮೀಡಿಯಾ ಅಂದಮೇಲೆ ನಾವು ಒಂದು ವೀಡಿಯೋ ಹಾಕ್ತೀವಿ ಅಂದಮೇಲೆ ನಾವು ನೀಟಾಗಿ ತಿಳ್ಕೊಂಡೇ ಹಾಕೋದು. ಅದು ಅಲ್ಲದೆ ಆ ಕ್ರೀಮ್ ಬಗ್ಗೆ ಒಂದು ಲಿಂಕು ಕೊಡೋದು ಲೇಟ್ ಆಗಿದ್ದಕ್ಕೆ ಸುಮಾರು ಜನ ಬೇರೆ ಥರ ಮೆಸೇಜ್ ಮಾಡಿದ್ದಾರೆ. ಹಾಗೆಯೇ ನಾನು ವ್ಯೂಸ್ ಬರಲಿ ಅಂತ ಈ ಒಂದು ಕ್ರೀಮ್ನ ಮೊದಲೇ ನಿಮಗೆ ಹೇಳ್ಬೋದಿತ್ತು, ಬಟ್ ನಾನು ನನಗೆ ಯಾಕೆ ಬೇಕು, ಏಕೆಂದರೆ ನಾನು ಯೂಸ್ ಮಾಡಿದ್ದೀನಲ್ವ ಸಾಕು, ಹಾಗೆಯೇ ನಮಗೆ ರಿಸಲ್ಟ್ ಕೊಟ್ಟಿದೆ ಅಲ್ವಾ, ಹಾಗೆ ನನ್ನ ಫ್ರೆಂಡಿಗೆ ಚೆನ್ನಾಗಿ ಆಯಿತು ಅಂಥೇಳಿ ನಾನು ಸುಮ್ಮನೆ ಇದ್ದೆ. ನಾನು ಮೊದಲೇ ವೈರಲ್ ಆಗಬೇಕು ಅಥವಾ ಒಂದು ವ್ಯೂಸ್ ಬರಬೇಕು ಅಥವಾ ಕಮೆಂಟ್ಸ್ ಬರಬೇಕು ಅಂತ ಏನಾರು ಇದ್ದಿದ್ದರೆ ಮೊದಲೇ ಈ ಒಂದು ಕ್ರೀಮ್ನ ತೋರಿಸ್ಬಿಡ್ಬೋದಿತ್ತು. ಬಟ್ ಎಲ್ಲರಿಗೂ ಕೂಡ ಈ ಕ್ರೀಮ್ನ ಹಾಕಿ ಅಂತ ನಾನು ತೋರಿಸ್ಬೇಕು ಅಂತ ಏನೂ ತೋರಿಸಿಲ್ಲ. ಕೆಲವೊಬ್ಬರು ತುಂಬಾ ಮೆಸೇಜ್ ಮಾಡಿದ್ದಾರೆ, ಅಕ್ಕ ಯಾವುದಾದ್ರೂ ವೈಟನಿಂಗ್ ಕ್ರೀಮ್ ಇದ್ದರೆ ಹೇಳಿ ಅಂತ. ವೈಟನಿಂಗ್ ಕ್ರೀಮ್ ಅಂತ ತುಂಬಾ ಇದೆ ಇವಾಗ, ಎಲ್ಲಿ ಎಷ್ಟೊಂದು ಪ್ರಾಡಕ್ಟ್ಗಳಿವೆ, ಬಟ್ ಎಲ್ಲದರಿಂದನೂ ಕೂಡ ಸೈಡ್ ಎಫೆಕ್ಟೇ ಜಾಸ್ತಿ. ಬಟ್ ಈ ಒಂದು ಕ್ರೀಮ್ನ ಡಾಕ್ಟರೇ ಬರ್ಕೊಟ್ಟಿರೋದು, ನಾನು ಸುಳ್ಳಂತೂ ಹೇಳ್ತಾಯಿಲ್ಲ. ಏಕೆಂದರೆ ನನ್ನ ಫ್ರೆಂಡಿಗೆ ಡಾಕ್ಟರ್ ಕೊಟ್ಟಿರೋದು, ಅವಳು ಬಿಲ್ನು ಕೂಡ ಎಲ್ಲೋ ಇಟ್ಬಿಟ್ಟಿದ್ದಾಳಂತೆ, ಅವ್ರು ಬರ್ಕೊಟ್ಟಿರೋದು ಒಂದು ಸ್ಲಿಪ್ ಇರುತ್ತೆ ಅಲ್ವಾ, ಅದನ್ನು ಕೂಡ ಬಿಲ್ಲು ಎಲ್ಲೋ ಇಟ್ಬಿಟ್ಟಿದ್ದೀನಿ ಅಂತ ಹೇಳಿದ್ಲು. ಅದನ್ನು ಹುಡುಕ್ಬಿಟ್ಟು ಅವಳು ಫೋಟೋನೂ ಕೂಡ ಸೆಂಡ್ ಮಾಡ್ತೀನಿ ಅಂತ ಹೇಳಿದ್ದಾಳೆ. ಅದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡೇ ಮಾಡ್ತೀನಿ. ಇದನ್ನು ಡಾಕ್ಟರೇ ಕೊಟ್ಟಿರೋದ್ರಿಂದ ಹೇಳೋಣ, ಏಕೆಂದರೆ ತುಂಬ ಜನ ಕೇಳಿದ್ರು ಅಂಥೇಳಿ ನಾನು ಈ ಒಂದು ವಿಡಿಯೋನ ಮಾಡಿದ್ದಷ್ಟೇ. ಹಾಗೆಯೇ ಒಂದು ಚಿಕ್ಕ ಮಗುನ ಇಟ್ಕೊಂಡು ಸಿಕ್ಸ್ ಮಂತ್ಸ್ ಬೇಬಿನ ಮನೆ ಕೆಲಸ ಮಾಡಿಕೊಂಡು ಬಟ್ಟೆನೂ ಕೂಡ ಸೇಲ್ ಮಾಡಿಕೊಂಡು ವೀಡಿಯೋನೂ ಮಾಡ್ತೀವಿ ಅಂತಂದರೆ ಅಷ್ಟು ಸುಲಭವಾದ ಮಾತಲ್ಲ. ಕೆಲವೊಬ್ಬರು ಒಂದು ಮೆಸೇಜ್ನ ಈಸಿಯಾಗಿ ಮಾಡಿಬಿಡ್ತೀರಾ, ಬಟ್ ಅದ್ರ ಹಿಂದೆ ಎಷ್ಟು ನಾವು ಎಷ್ಟು ಟೈಮ್ ಕೊಟ್ಟಿರ್ತೀವಿ ಒಂದು ವೀಡಿಯೋ ಮಾಡೋದಕ್ಕೆ ಅನ್ನೋದನ್ನು ಅರ್ಥನೇ ಮಾಡ್ಕೊಳ್ಳಲ್ಲ. ಹಾಗೆ ನಾವು ಯಾವುದೇ ಒಂದು ಬ್ಯಾಡ್ ಕಮೆಂಟ್ಸ್ ಹಾಕುವಾಗ, ಅಂದರೆ ಬ್ಯಾಡ್ ಕಮೆಂಟ್ಸ್ ಅನ್ನೋದಕ್ಕಿಂತ ಕೆಟ್ಟದಾಗಿ ಏನಾದರೂ ಒಂದು ಮೆಸೇಜ್ ಮಾಡುವಾಗ ಸ್ವಲ್ಪ ಯೋಚನೆ ಮಾಡಿ ಮಾಡಿ. ಏಕೆಂದರೆ ಸುಮ್ಮ ಸುಮ್ಮನೆ ಏನೋ ಒಂದು ನೀವು ಮಾಡಿಬಿಡ್ತೀರಾ, ಬಟ್ ಅದು ನೋಡಿದವ್ರಿಗೆ ಏನನ್ಸುತ್ತೆ ಹೇಳಿ, ಓ ಇವ್ರು ಏನೋ ಮಾಡಿಬಿಟ್ಟಿದ್ದಾರೆ ಅನ್ನೋ ಥರ ಫೀಲ್ ಆಗುತ್ತೆ. ಆದ್ದರಿಂದ ಇದು ನನಗೆ ಅಂತಲ್ಲ, ಯಾರಿಗೆ ಆದರೂ ಅಷ್ಟೇ. ಹಾಗೆ ಯಾರೇ ಯೂಟ್ಯೂಬರ್ಸ್ ಇರ್ಬೋದು, ಯಾವುದೇ ಒಂದು ವೀಡಿಯೋನ ಮಾಡಿದ್ರು ಕೂಡ ಅವ್ರು ಏನಾದರೂ ಒಂದು ಇನ್ಫಾರ್ಮೇಷನ್ ಇಟ್ಕೊಂಡೇ ವೀಡಿಯೋ ಮಾಡಿರ್ತಾರೆ. ಸುಮ್ಮ ಸುಮ್ಮನೆ ಏನೋ ಒಂದು ತೋರ್ಸೋದಕ್ಕೆ ಹೋಗೋದಿಲ್ಲ. ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳಿ. ಹಾಗೆ ಮನೇಲಿ ಈ ಥರ ನೋಡಿ ಸಿಂಪಲಾಗಿ ಕ್ಲೀನ್ ಮಾಡಿಕೊಂಡು ಮನೇನ ಹಿಂಗಿಟ್ಕೊಂಡಿದ್ದೀವಿ, ಹಾಗೆ ಕಿಚನಲ್ಲಿ ಈ ಥರ ಒಂದು ಐಟಮ್ ತೊಗೊಂಡಿದ್ದೀವಿ, ಅಥವಾ ಹೊರ್ಗಡೆ ಹೋಗ್ತಾಯಿದ್ದೀವಿ, ಇಲ್ಲಿಗೆ ಹೋಗ್ತಾಯಿದ್ದೀವಿ ಅಂತ ಎಷ್ಟೊಂದು ಜನ ಮಾಮೂಲಿ ಡೈಲಿ ಲಾಗ್ಸ್ ಮಾಡೋರ್ದೆಲ್ಲರದು ಕೂಡ ವೈರಲ್ ಆಗಿದೆ. ಡೈಲಿ ಲಾಗ್ಸ್ನೇ ಅವ್ರನ್ನ ಇಂಟ್ರೆಸ್ಟ್ ಕೊಟ್ಟು ನೋಡ್ತೀರಾ ಅಂದಮೇಲೆ ಇವಾಗ ಹೊಸ್ದಾಗಿ ಯೂಟ್ಯೂಬರ್ಸ್ಗಳಿದ್ದಾರೆ ಅಲ್ವಾ, ಇವಾಗ ಹೊಸ್ದಾಗಿ ಯೂಟ್ಯೂಬ್ ಮಾಡ್ತಾ ಇರೋರ್ನು ಕೂಡ ನೀವು ಇಂಟ್ರೆಸ್ಟಿಂಗಾಗಿ ಯಾಕೆ ನೋಡೋದಿಲ್ಲ? ಅವ್ರೇನಾದ್ರು ಒಂದು ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟರೆ ಮಾತ್ರ ನೋಡ್ತೀರಾ. ಅದರಿಂದ ಏನು ಮಾಡ್ತಾರೆ ಅವರು, ಏನಾದರೂ ಒಂದು ಒಳ್ಳೆ ಇನ್ಫಾರ್ಮೇಷನ್ ಕೊಡಬೇಕು, ಹಾಗೆ ಒಳ್ಳೆಯದೇ ಏನಾದರೂ ಕೊಡಬೇಕು ಅಂತಲೇ ಎಲ್ಲನೂ ತಿಳ್ಕೊಂಡೇ ಮೆಸೇಜ್ ಮಾಡಿರ್ತಾರೆ ಹೊರ್ತು, ಸಾರಿ ವೀಡಿಯೋ ಮಾಡಿರ್ತಾರೆ ಹೊರ್ತು ಸುಮ್ಮನೆ ಏನೇನೋ ಕಮೆಂಟ್ಸ್ ಹಾಕೋದ್ರಿಂದ ಏನೂ ಸಿಗೋದಿಲ್ಲ. ತುಂಬ ಇವಾಗ ಮಿಲಿಯನ್ಗಟ್ಟಲೆ ಸಬ್ಸ್ಕ್ರೈಬ್ಸ್ ಇದ್ದು ಅವ್ರದ್ದು ಒಂದೊಂದು ವ್ಯೂಸೇನೆ ಮಿಲಿಯನ್ ಆಗಿರುತ್ತೆ ನೋಡಿ. ಅಂಥವ್ರಿಗೆ ಅವರು ಮೆಸೇಜ್ಗೆ ರಿಪ್ಲೈ ಮಾಡೋದಿಲ್ಲ. ನೀವು ಏನೇ ಒಂದು ಮೆಸೇಜ್ ಮಾಡಿ ಅವ್ರು ರಿಪ್ಲೈನೇ ಮಾಡಲ್ಲ. ಅಂಥವ್ರಿಗೆ ನೀವು ಅಕ್ಕ ನೀವು ಉಟ್ಟಿರೋ ಸೀರೆ ಚೆನ್ನಾಗಿದೆ, ಅಕ್ಕ ನೀವು ಯೂಸ್ ಮಾಡಿರೋ ಲಿಪ್ಸ್ಟಿಕ್ ಚೆನ್ನಾಗಿದೆ, ಹಾಗೆ ನಿಮ್ಮ ಮನೆ ಚೆನ್ನಾಗಿದೆ, ಈ ಥರ ಒಂದು ಕಮೆಂಟ್ಸ್ ಮಾಡ್ತಿರಲ್ಲ, ಅವ್ರು ಏನಾದ್ರು ನಿಮಗೆ ರಿಪ್ಲೈ ಮಾಡ್ತಾರಾ? ಇಲ್ಲ ತಾನೇ. ಇವಾಗ ಇವಾಗ ಯೂಟ್ಯೂಬ್ ಮಾಡ್ತಾ ಇರೋರೆಲ್ಲರೂ ಕೂಡ ಯಾರಾದರೂ ಒಂದು ಕಮೆಂಟ್ಸ್ ಮಾಡಿದ್ರೇ ಒಂದು ಖುಷಿ ಪಡ್ತಾರೆ, ಓ ನಮ್ಮನ್ನು ಜನ ಇಷ್ಟಪಡ್ತಾ ಇದ್ದಾರೆ ಅನ್ನೋ ಒಂದು ಫೀಲಲ್ಲಿರ್ತಾರೆ. ನೀವುಗಳು ಅದನ್ನು ಅರ್ಥ ಮಾಡ್ಕೋಬೇಕು. ಇವಾಗ ಯಾರ್ಯಾರು ಯೂಟ್ಯೂಬ್ ಮಾಡ್ತಾ ಇದ್ದಾರೋ ಎಲ್ಲರಿಗೂ ಕೂಡ ಸಪೋರ್ಟ್ ಮಾಡಿ. ಅದ್ರ ಬದಲು ಸುಮ್ಮನೆ ಏನೇನೋ ಒಂದು ಮೆಸೇಜ್ ಹಾಕೋದು, ಹಾಗೆಯೇ ರಿಪ್ಲೈ ಮಾಡ್ತಾರೆ ಅಂತ ಅಂದ್ಬಿಟ್ಟೇ ಸುಮ್ಮನೆ ಏನೇನೋ ಜಾಸ್ತಿ ಕ್ವಶನ್ಗಳನ್ನ ಕೇಳೋದು, ಈ ಥರ ಎಲ್ಲನೂ ಕೂಡ ಮಾಡಬೇಡಿ. ಏಕೆಂದರೆ ಯಾರೇ ಒಂದು ಯೂಟ್ಯೂಬರ್ಸ್ ಇದ್ದರೂ ಕೂಡ ಅಷ್ಟೇ, ಏನೋ ಒಂದು ಇನ್ಫಾರ್ಮೇಷನ್ನ ತಿಳಿಸ್ಬೇಕು ಅಂತಲೇ ವೀಡಿಯೋ ಮಾಡಿರ್ತಾರೆ. ಅವರು ನಿಮ್ಗೆ ಏನೋ ಒಂದು ಇನ್ಫಾರ್ಮೇಷನ್ ಕೊಡಬೇಕು ಅಂತ ನೈಟೆಲ್ಲ ಕೂತ್ಕೊಂಡು ವೀಡಿಯೋ ಮಾಡಿರ್ತಾರೆ. ಹಾಗೆ ಕೆಲವೊಂದು ವಸ್ತುಗಳನ್ನ ವ್ಯೂ ವೀಡಿಯೋಗೋಸ್ಕರನೇ ಅಂತಲೇ ಹುಡುಕ್ಸಿ ತರಿಸ್ಕೊಂಡು ಕೂಡ ವೀಡಿಯೋ ಮಾಡಿರೋ ಮಾಡಿರೋರು ಕೂಡ ಇರ್ತಾರೆ. ಆದ್ದರಿಂದ ಎಲ್ಲ ಯೂಟ್ಯೂಬರ್ಸು ಏನೇ ಒಂದು ವೀಡಿಯೋ ಮಾಡಿದ್ರು ಕೂಡ ಹಾಗೆಯೇ ಒಂದು ಎಲ್ತ್ ಬಗ್ಗೆ ಆಗಿರ್ಬೋದು, ಹಾಗೆ ಒಂದು ಬ್ಯೂಟಿ ಟಿಪ್ಸ್ ಬಗ್ಗೆ ಆಗಿರ್ಬೋದು, ಅಥವಾ ಹೇರ್ ಬಗ್ಗೆ ಆಗಿರ್ಬೋದು, ಅಥವಾ ವೆಯ್ಟ್ ಲಾಸ್ ಜರ್ನಿ ಅಥವಾ ವೆಯ್ಟ್ ಲಾಸ್ ಬಗ್ಗೆ ಆಗಿರ್ಬೋದು, ಅಥವಾ ವೆಯ್ಟ್ ಗೇನ್ ಬಗ್ಗೆ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಏನೇ ಒಂದು ತಿಳಿಸಿದ್ರು ಕೂಡ ಅವರು ನೀಟಾಗಿ ಸರ್ಚ್ ಮಾಡಿ ಎಲ್ಲ ತಿಳ್ಕೊಂಡೇ ತಿಳಿಸ್ಕೊಟ್ಟಿರ್ತಾರೆ. ಅದುಗಳನ್ನ ಅದನ್ನು ನೀವು ಕೂಡ ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಏನೋ ಒಂದು ಬ್ಯಾಡ್ ಕಮೆಂಟ್ಸ್ನ ಹಾಕ್ಬೇಡಿ. ನಾನು ಅವತ್ತು ವೀಡಿಯೋ ಮಾಡಿದಾಗ ಕ್ರೀಮ್ನ ತೋರಿಸಿದ್ದೀನಿ ಫಸ್ಟೇ, ಕ್ರೀಮ್ನೇ ತೋರಿಸಿಲ್ಲ ಅಂತ ಕೆಲವೊಬ್ಬರು ಮೆಸೇಜ್ ಹಾಕಿದ್ದೀರಾ. ಹಾಗೆಯೇ ಲಿಂಕು ಓಪನ್ ಆಗ್ತಾಯಿಲ್ಲ, ಬೇಕಾದ್ರೆ ಲಿಂಕು ಕೂಡ ಶೇರ್ ಮಾಡಿದ್ದೀನಿ, ಓಪನ್ ಮಾಡಿ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಹಾಗೆ ನಾ ಇದನ್ನು ಮೆಡಿಕಲ್ ಸ್ಟೋರಲ್ಲೇ ತೊಗೊಂಡಿದ್ದು, ಹಾಗೆ ಆನ್ಲೈನಲ್ಲೂ ಕೂಡ ಕೆಲವೊಂದು ಸಲ ತೊಗೊಂಡಿದ್ದೀನಿ. ಬಟ್ ಆ ಲಿಂಕ್ ಇವಾಗ ಓಪನ್ ಆಗ್ತಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಹಾಗೆ ಈ ಒಂದು ಕ್ರೀಮ್ನ ಡಾಕ್ಟರನ್ನೇ ಕೊಟ್ಟಿರೋದು, ನಾವು ಬೇರೆ ಒಂದು ಯಾವುದೋ ಒಂದು ಕ್ರೀಮ್ನ ಹೇಳ್ತಾ ಇಲ್ಲ. ಇವಾಗ ಯಾರೋ ಒಬ್ಬರು ಏನೋ ಒಂದು ಕ್ರೀಮ್ ಕೊಟ್ಟರು ಅಂತ ಅದನ್ನ ತಕ್ಷಣ ನಾವು ಕೂಡ ಹಾಕ್ಬಿಟ್ಟು ಅದರಿಂದ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಭಯ ಎಲ್ಲರಿಗೂ ಕೂಡ ಇರುತ್ತೆ. ಆದ್ದರಿಂದ ಈ ಫ್ರೆ ನನ್ನ ಫ್ರೆಂಡ್ಗೆ ಡಾಕ್ಟರ್ ಕೊಟ್ಟಿರೋ ಕೊಟ್ಟಿರೋದ್ರಿಂದನೇ ನಾನು ಕೂಡ ಯೂಸ್ ಮಾಡಿದ್ದು. ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಬಟ್ ಯಾವುದೇ ಆದರೂ ಅಷ್ಟೇ ಸ್ವಲ್ಪ ಲಿಮಿಟಲ್ಲೇ ಯೂಸ್ ಮಾಡಿ ಅಂತಲೇ ನಾನು ಹೇಳೋದು. ಹಾಗೆ ಇದರಲ್ಲಿ ಒಳ್ಳೆ ಚೆನ್ನಾಗಿರೋಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿದ್ದಾರೆ. ವಿಟಮಿನ್ ಇ, ವಿಟಮಿನ್ ಸಿ, ಹಾಗೆಯೇ ಗ್ಲಿಸರಿನ್ನು, ತುಂಬ ಚೆನ್ನಾಗಿರೋಂಥ, ಹಾಗೆ ಸೋಡಿಯಂ ಮತ್ತು ಆಲಿವ್ ಆಯಿಲು, ಈ ಥರ ಚೆನ್ನಾಗಿರೋಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಹಾಗೆ ಫ್ರೂಟ್ಗಳನ್ನೂ ಕೂಡ ಯೂಸ್ ಮಾಡಿದ್ದಾರೆ. ಅಲ್ಲೇ ಕೊಟ್ಟಿದ್ದಾರೆ, ಬೇಕಾದ್ರೆ ನೀವು ಕ್ರೀಮ್ ಸಿಗುತ್ತಲ್ವ ಆವಾಗ ನೋಡಿ. ನೋಡಿ ಈ ರೀತಿ ಒಂದು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಚೆನ್ನಾಗಿ ಈ ಕ್ರೀಮ್ನ ಮಾಡಿರೋದು. ಹಾಗೆ ಡಾಕ್ಟರೇ ಸಜೆಸ್ಟ್ ಮಾಡಿರೋದ್ರಿಂದ ಯಾವುದೇ ರೀತಿಯಾದ ಭಯ ಅಂತೂ ಇಲ್ಲ.
ಹಾಗೆಯೇ ಈ ಒಂದು ಕ್ರೀಮ್ನ ಕೆಲವೊಬ್ಬರು ಕೇಳ್ತಾಯಿದ್ರು, ಅಕ್ಕ ಒಂದು ಚೆನ್ನಾಗಿರೋಂಥ whitening ಕ್ರೀಮ್ ಇದ್ದರೆ ಹೇಳಿ ಅಂತ. ಆ ಒಂದು ಕಾರಣದಿಂದ ಈ ಒಂದು ಕ್ರೀಮ್ನ ಶೇರ್ ಮಾಡಿದ್ದೀನಿ ಅಷ್ಟೇ. ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ. ಕೆಲವೊಬ್ಬರು ಬೇರೆ ಬೇರೆ ಥರ ಮೆಸೇಜ್ ಅಂತೂ ಇನ್ಮೇಲೆ ಮಾಡಿಬಿಡಿ. ಏನಾದರೂ ಒಂದು ಡೌಟ್ ಇದ್ದರೆ ಅದನ್ನೇ ನೀಟಾಗಿ ಕೇಳಿ ಹೇಳ್ತೀನಿ ಅಷ್ಟೇ. ಈ ಕ್ರೀಮ್ ಈ ಕ್ರೀಮ್ದು ನೇಮ್ ಕೂಡ ನಾನು ಕ್ರೀಮ್ನೇ ಫುಲ್ ತೋರಿಸ್ಬಿಟ್ಟು ಹೇಳಿದ್ದೀನಿ, ಬಟ್ ನೇಮೇ ಹೇಳಿಲ್ಲ ಅಂತ ಕೇಳಿದ್ದೀರಾ. ಲಾಸಿಂಟ್ ಇಲ್ಲ ಅಂತ ಹೇಳಿ ಒಂದು cream name, skin lightening cream ಇದು. ಈ ಕ್ರೀಮ್ದು ಪ್ರೈಸು ಅಂದರೆ ಅಮೌಂಟು
ಆನ್ಲೈನ್ ಅಥವಾ ಆಫ್ಲೈನಲ್ಲೂ ಅಷ್ಟೇ.
ನಾನ್ನೂರ ತೊಂಬತ್ತೈದು ರೂಪಾಯಿ ಆಗುತ್ತೆ. ನಾನು ತೊಗೊಂಡಾಗ ಅಷ್ಟೇ ಇದ್ದಿದ್ದು. ಇದು ಚಿಕ್ಕದು ಒಂದು ಸ್ವಲ್ಪ, ಅಂದರೆ ಇಪ್ಪತ್ತು ಗ್ರಾಮ್ ಏನೋ ಇದೆ ಅಷ್ಟೇ. ಬಟ್ ಚೆನ್ನಾಗಿರೋದ್ರಿಂದ ಸ್ವಲ್ಪ ಕಾಸ್ಟ್ಲಿನೇ ಆಗುತ್ತೆ ಅಮೌಂಟು. ಹಾಗೆ ಇದನ್ನು ನೀವು ಡೈಲಿ ಅಪ್ಲೈ ಮಾಡೋರು ಒಂದು ಸ್ವಲ್ಪನೇ ಅಪ್ಲೈ ಮಾಡಿ, ಹಾಗೆ ಒಂದು ಹಾಲಿನ ಕೆನೆ ಅಥವಾ ಕೊಬ್ಬರಿ ಎಣ್ಣೆ ಜೊತೆ ಮಿಕ್ಸ್ ಮಾಡಿ ಅಪ್ಲೈ ಮಾಡಿ. ಅಥವಾ weekly two days three days apply ಮಾಡೋರು ಏನಿಲ್ಲ, ಡೈರೆಕ್ಟಾಗೇ ಅಪ್ಲೈ ಮಾಡ್ಬೋದು. ನಾನು ಅಷ್ಟೇ ಜಾಸ್ತಿ ಯೂಸ್ ಮಾಡಲ್ಲ, ವೀಕಿಗೆ ಒಂದು ಟೂ ಡೇಸ್ ಏನಾದರೂ ಯೂಸ್ ಮಾಡ್ತೀನಿ ಅಷ್ಟೆ. ಹಾಗೆಯೇ ಯಾರೆಲ್ಲ ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ ಸಿಸ್ಟರ್, ಹಾಗೆ ಒಂದು ಚೆನ್ನಾಗಿರೋಂಥ ಕ್ರೀಮ್ ತಿಳಿಸಿದ್ದೀರಾ ಅಂತಲೂ ಕೂಡ ಮೆಸೇಜ್ ಮಾಡಿದ್ದೀರಾ, ಅವ್ರು ಅವ್ರಿಗೂ ಒಂದು thanks ಹೇಳ್ತೀನಿ. ಹಾಗೆ ಈ ಕ್ರೀಮ್ ನೇಮ್ ಬಂದು ಲಾಸಿಂಟ್ ಇಲ್ಲ ಅಂತ ಹೇಳಿ ಮತ್ತೆ ಹೇಳ್ತಾ ಇದ್ದೀನಿ. ಹಾಗೆ ಅಮೌಂಟ್ ಬಂದು ನಾನ್ನೂರ ತೊಂಬತ್ತೈದು ರೂಪಾಯಿ. ಹಾಗೆ ಈ ಕ್ರೀಮ್ನ ನೀವು ಅಪೋಲೋ ಮೆಡಿಕಲಲ್ಲಿ ಸಿಗುತ್ತೆ ಕೆಲವೊಂದು ಕಡೆ. ಹಾಗೆ ಒಬ್ಬರು ಅಪೋಲೋ ಮೆಡಿಕಲಲ್ಲಿ ವಿಚಾರಿಸಿದ್ವಿ, ಸಿಕ್ಕಿಲ್ಲ ಅಂತ ಹೇಳಿದ್ದಾರೆ. ನಾನು ಮೈಸೂರಲ್ಲಿ ಅಪೋಲೋ ಮೆಡಿಕಲ್ ಸ್ಟೋರಲ್ಲೇ ತೊಗೊಂಡಿದ್ದಿದ್ದು. ನೀವು ಕೂಡ ಅಷ್ಟೇ ಅಪೋಲೋ ಮೆಡಿಕಲ್ ಸ್ಟೋರಲ್ಲೇ ತೊಗೋಬೋದು. ಅಕಸ್ಮಾತ್ ಸಿಕ್ಕಿಲ್ಲ ಅನ್ನೋರು ಒಂದು ಮೆಸೇಜ್ ಹಾಕಿ, ಏಕೆಂದರೆ ನಾನು ಕೂಡ ಈ ಕ್ರೀಮ್ನ ತೊಗೋಬೇಕು. ನಾನು ಹೋಗ್ತೀನಲ್ವ, ಆವಾಗಲೇ ಒಂದು ವೀಡಿಯೋನ ಮಾಡಿ ಹಾಕ್ತೀನಿ. ಮೈಸೂರವರೇ ಆಗಿದ್ದರೆ ಅಲ್ಲಿ ಹೋಗಿ ತೊಗೋಬೋದು, ಅಥವಾ ಬೇರೆ ಊರವ್ರು ಏನಾದರೂ ಆಗಿದ್ದರೆ ನಾನೇ ಒಂದಷ್ಟನ್ನ ತಂದ್ಬಿಟ್ಟು ಬೇಕಾದರೆ ನಿಮ್ಗೆ ಹೇಳ್ತೀನಿ. ನೀವು ನಿಮ್ಮ ನಂಬರ್ ಏನಾದ್ರು ಕೊಟ್ಟು ಆನ್ಲೈನ್ ಪೇಮೆಂಟ್ ಮಾಡಿಕೊಟ್ರೆ ನಿಮಗೆ ಕೊರಿಯರ್ ಮಾಡಿಕೊಡ್ತೀನಿ. ಆದಷ್ಟು ಟ್ರೈ ಮಾಡಿ ಸಿಗುತ್ತೆ. ಸಿಕ್ಕಿಲ್ಲ ಅನ್ನೋರು ಬೇಕಾದ್ರೆ ಒಂದು ಮೆಸೇಜ್ ಹಾಕಿ, ಅದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಲಿಂಕ್ ಓಪನ್ ಆಗ್ತಿಲ್ಲ ಅಂಥೇಳಿ ಲಿಂಕ್ನ ಶೇರ್ ಮಾಡಿಲ್ಲ. ಹಾಗೆ ಕ್ರೀಮ್ ಎಲ್ಲಿ ಸಿಗುತ್ತೆ ಅನ್ನೋದನ್ನು ಇವಾಗ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಕೊರಿಯರ್ ಚಾರ್ಜಸ್ ಏನಾದರೂ ಕೊಡ್ತೀನಿ ಅಂದರೆ ನಿಮ್ಮ ಅಡ್ರೆಸ್ಗೆ ಬೇಕಾದ್ರೆ ಕೊರಿಯರ್ ಕೂಡ ಮಾಡಿಕೊಡ್ತೀನಿ ಅಂತೇಳಿ ಒಂದು ಲಾಗಲ್ಲಿ ತಿಳಿಸ್ಕೊಟ್ಟು ಒಂದು ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಡೇ ಕ್ರೀಮ್ ಬಗ್ಗೆನೂ ಕೂಡ ಕೇಳಿದ್ದೀರಾ, ಅದನ್ನು ಕೂಡ ನೆಕ್ಸ್ಟ್ ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಲಾಗ್ ನಿಮ್ಗೆ ಇಷ್ಟ ಆಯಿತು ಅನ್ನೋರು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you.